ಕ್ರಿಸ್ಮಸ್ ದಿನವೇ ಉಗ್ರರ ವಿರುದ್ಧ ಸಮರ ಸಾರೋದಕ್ಕೆ ಅಮೆರಿಕ ಅಧ್ಯಕ್ಷ DonaldTrump ಮುಂದಾಗಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ನೈಜೀರಿಯಾದಲ್ಲಿ ಐಸಿಸ್ ವಿರುದ್ಧ ಸಮರ ಸಾರೋದಕ್ಕೆ DonaldTrump ಮುಂದಾಗಿದ್ದಾರಂತೆ. ನೈಜೀರಿಯಾದ ಐಸಿಸ್ ನೆಲೆಗಳ ಮೇಲೆ ಅಮೆರಿಕಾದಿಂದ ಭೀಕರ ದಾಳಿಯಾಗಿದೆ. ಶಕ್ತಿಶಾಲಿ ಮತ್ತು ಮಾರಣಾಂತಿಕ ದಾಳಿ ನಡೆಸಿದ್ದೀವಿ ಅಂತ ಸ್ವತಃ ಅಮೆರಿಕ ಅಧ್ಯಕ್ಷ DonaldTrump ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಈಶಾನ್ಯ ನೈಜೀರಿಯಾದಲ್ಲಿ ಐಸಿಸ್ ನೆಲೆಗಳ ಮೇಲೆ ನೇರವಾಗಿ ಅಮೆರಿಕ ದಾಳಿ ಮಾಡಿದೆ. ಐಸಿಸ್ ಉಗ್ರರ ಹಲವು ನೆಲೆಗಳನ್ನ ಧ್ವಂಸ ಮಾಡಿದ್ರ ಬಗ್ಗೆ ಸ್ವತಃ ಅಮೆರಿಕಾನೇ ಮಾಹಿತಿ ಕೊಡ್ತಾ ಇದೆ. ಕ್ರಿಸ್ಮಸ್ ದಿನ ದಾಳಿ ಮಾಡಿರೋದಾಗಿ ಅಮೆರಿಕಾದ ರಕ್ಷಣಾ ಇಲಾಖೆ ಮಾಹಿತಿ ಕೊಟ್ಟಿದ್ದು, ಕ್ರೈಸ್ತರ ಮೇಲೆ ದಾಳಿ ನಡೆಸಿ ನಿಲ್ಲಿಸಿ, ಇಲ್ಲವೇ ನರಕಕ್ಕೆ ಹೋಗಿ ಅಂತ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರಂತೆ. ಎಚ್ಚರಿಕೆ ನೀಡಿರುವ ಬೆನ್ನಲ್ಲೇ ನೈಜೀರಿಯಾದಲ್ಲೂ ಕೂಡ ಐಸಿಸ್ ನೆಲೆಗಳ ಮೇಲೆ ದಾಳಿಯಾಗಿದೆ. ದಾಳಿಯ ಮಾಹಿತಿ ಜೊತೆಯಲ್ಲೇ ಮೆರ್ರಿ ಕ್ರಿಸ್ಮಸ್ ಅಂತ ಟ್ರಂಪ್ ಬರೆದುಕೊಂಡಿದ್ದಾರೆ. ದಾಳಿಯನ್ನ ಕೂಡ ಖಚಿತಪಡಿಸಿದ್ದಾರೆ. ಅದರ ಜೊತೆಗೆ ವಿಶ್ ಅನ್ನ ಕೂಡ ಮಾಡಿದ್ದಾರೆ.